ಆಗಿರ್ತಕ್ಕಂತ ಹದಿಮೂರು ಜನ ಏನಿದ್ದಾರೆ ಅದರಲ್ಲಿ ಇಬ್ಬರು ಅವರು ಈ ಘಟನೆಗೆ ಸಿಕ್ಕಾಕೊಂಡಿರ್ಲಿಲ್ಲ ಹನ್ನೊಂದು ಜನ ಸಿಕ್ಕಾಕೊಂಡಿದ್ರು. ಅವರು ಎಲ್ಲಾರ್ದು ಆರೋಗ್ಯ ಚೆನ್ನಾಗಿದೆ. ಆದ್ರೆ ಅವರು ಎಲ್ಲೋ ಒಂದು ಕಡೆ ಮಾನಸಿಕವಾಗಿ ಒಂದು ತರ ಈಗಲೂ ಕೂಡ ಇನ್ನೂ ಒಂದು ಆತಂಕದ ಮನಸ್ಸಿನಲ್ಲೇ ಇದ್ದಾರೆ. ಯಾಕಂದ್ರೆ ಆ, ಸಾವು ಬದುಕಿನ ನಡುವೆ ಆ ಆ, ಹೆಜ್ಜೆ ಇಟ್ಟು ಅವರು ಬದುಕಿ ಬಂದಿದ್ದಾರೆ. ಮತ್ತು ಅವರ ಕಣ್ಣು ಮುಂದೆ ಅವರ ಬಹಳ ವರ್ಷಗಳ ಸ್ನೇಹಿತರು ಸಂಬಂಧಿಕರು ಅವರ ಕಣ್ಣು ಮುಂದೆ ಆ, ಮೃತರಾಗಿರೋದನ್ನ ನೋಡು ನೋಡಿ ಆ ಒಂದು ಕಷ್ಟವನ್ನು ಅವರು ಅನುಭವಿಸಿದ್ದಾರೆ. ಅವರು ಕೆಲವರು ಬದುಕ್ತೀವೋ ಇಲ್ಲವೋ ಅನ್ನುವಂತ ಪರಿಸ್ಥಿತಿಯನ್ನ ಎದುರು ನೋಡಿ ಬಂದಿದ್ದಾರೆ. ದೈಹಿಕ ಆರೋಗ್ಯ ಅವ್ರದ್ದೆಲ್ಲ ಚೆನ್ನಾಗಿದೆ, ಆದ್ರೆ ಎಲ್ಲೋ ಒಂದು ಕಡೆ ಮಾನಸಿಕವಾಗಿ ಇನ್ನೂ ಕೂಡ ಅವರು ಆತಂಕದಲ್ಲಿ ಇರುವಂತಹದ್ದು ಅವ್ರ ಜೊತೆಗೆ ನಾನು ಕಳೆದ ಸಮಯದಲ್ಲಿ ಕಂಡಿದ್ದೇನೆ. ಅವರು ಅದರ್ವೈಸ್ ಅವ್ರ ಆರೋಗ್ಯ ಚೆನ್ನಾಗಿದೆ.
ಸರ್ ಈಗ ಟ್ರೆಕ್ಕಿಂಗ್ ಹೋಗಿರೋರ್ತಕ್ಕಂಥವ್ರಿಗೆ ಅಲ್ಲಿ ಸ್ನೋಫಾಲ್ ಜಾಸ್ತಿ ಆಗುತ್ತೆ ಅಂತ ಮಾಹಿತಿ ಇರ್ಲಿಲ್ಲ ಸರ್.
ನಮ್ಮ ಇವರು ಈ ಘಟನೆಯಲ್ಲಿ ಆ, ಭಾಗಿಯಾಗಿರ್ತಕ್ಕಂತ ಇಪ್ಪತ್ತೆರಡು ಜನನು ಕೂಡ ಬೆಂಗಳೂರಿನ ನಿವಾಸಿಗಳು. ಮೂಲ ಅವರು ಬೇರೆ ಬೇರೆ ಜಿಲ್ಲೆಯವರಿದ್ದಾರೆ ಆದ್ರೆ ಹಾಲಿ ಎಲ್ಲರೂ ಕೂಡ ಬೆಂಗಳೂರಿನ ನಿವಾಸಿಗಳು. ಅವರು ಇದನ್ನೇ ಒಂದು ಹವ್ಯಾಸಿ ಆ, ಚಾರಣಿಗರು. ಅವರು ಆಗಾಗ ಒಂದುಗೂಡಿ ಈ ರೀತಿ ಚಾರಣ ಹೋಗ್ತಕ್ಕಂತ ಅಭ್ಯಾಸವನ್ನ ಇಟ್ಕೊಂಡು ಬಂದಿದ್ದಾರೆ.
ಸರ್ ಅಲ್ಲಿ ಹವಾಮಾನ ವೈಪರೀತ್ಯದ ಯಾವುದೇ ಮಾಹಿತಿ ಮುನ್ಸೂಚನೆ ಇರ್ಲಿಲ್ವಾ ಏನು ಸರ್ ಗೈಡ್ಗಳಿಗೆ ಅಥವಾ ಹೇಗೆ ಸರ್ ಅದು?
ಆ ಅಲ್ಲಿ ಈ ರೀತಿಯ ಹವಾಮಾನ ಆ, ವಿಪರೀತಕ್ಕೆ ಹೋಗುತ್ತೆ ಅಥವಾ ತಕ್ಷಣ ಬದಲಾವಣೆ ಆಗುತ್ತೆ ಅನ್ನುವಂತ ಮುನ್ಸೂಚನೆ ಯಾವುದು ನಮ್ಗೆ ಇರ್ಲಿಲ್ಲ ಅನ್ನುವಂತಹದ್ದು ಅವರ ಹೇಳಿಕೆ. ಆ ಯಾವುದು ಅಲ್ಲಿ ಆ ಹಿಮಾಲಯದ ಆ ಪ್ರದೇಶದಲ್ಲಿ ಆ, ಈ ತರ ಘಟನೆ ಇವರು ಹೋದಂತ ಟ್ರೆಕ್ ರೂಟ್ನಲ್ಲಿ ಈ ತರ ಘಟನೆಗಳು ಬಹಳ ಅಪರೂಪ. ಆದ್ರೂ ಕೂಡ ಆ ಒಂದು ರೇಂಜ್ ಅಲ್ಲಿ ಯಾವಾಗ ಏನ್ ಘಟನೆ ಆಗುತ್ತೆ ಅಂತ ನಾವು ಪ್ರಿಡಿಕ್ಟ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಆ, ಉತ್ತರಾಖಂಡದ ಅಧಿಕಾರಿಗಳು ಹೇಳುವಂತ ಮಾಹಿತಿ. ಒಟ್ಟಾರೆ ಇದರಲ್ಲಿ ನಾವು ತಪ್ಪು ನಪ್ಪು ಹುಡುಕುವಂತದ್ದು ಒಂದ್ ಕಡೆ ಆದ್ರೆ ದುರಂತ ಇದು ಆಗಬಾರ್ದಾಗಿತ್ತು ಆಗಬಾರ್ದಾದಂತ ಒಂದು ದುರಂತ ನಡೆದು ಹೋಗಿದೆ. ಆ ಆ, ಅಲ್ಲಿ ಅನಿರೀಕ್ಷಿತ ಇದು. ಅವ್ರನ್ನ ನಾನು ಲೋಕಲ್ ಅಫಿಷಿಯಲ್ಸ್ನು ಮಾತಾಡಿದೆ ಟ್ರೆಕ್ ಹೋದವ್ರನ್ನ ಆರ್ಗನೈಸರ್ಸ್ ಕೆಲವ್ರನ್ನ ಮಾತಾಡಿದ್ವಿ. ಅವರು ಇಲ್ಲ ಸರ್ ಈ ಟ್ರೆಕ್ ರೂಟ್ ಇದು ನಾರ್ಮಲ್ ಹೋಗಿ ಬರುವಂತಹದ್ದು ಅಂತ ಕಠಿಣವಾದಂತಹದ್ದು ಏನಲ್ಲ, ಇದು ಆದಂತ ಹವಾಮಾನ ವೈಪರೀತ್ಯನು ಬಹಳ ಅನಿರೀಕ್ಷಿತ. ಆ, ಬೇರೆ ಎಲ್ಲೆಲ್ಲೋ ಕಠಿಣವಾದಂತ ಕಡೆಯೂ ಕೂಡ ಆಗತಕ್ಕಂತ ಸಾಧ್ಯತೆ ಕಡಿಮೆ ಆದ್ರೆ ಇಲ್ಲಿ ಆಗಿತ್ತು ಇದು ಸಂಪೂರ್ಣವಾಗಿ ಅನಿರೀಕ್ಷಿತ ಅನ್ನುವಂತಹದ್ದು ಅವರ ಹೇಳಿಕೆ. ಆ ಒಟ್ಟಾರೆ ಆ, ಆಗಬಾರ್ದಂತ ದುರಂತ ಆಗಿ ಸುಮಾರು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಹದಿಮೂರು ಜನ ಬದುಕಿ ಬಂದಿದ್ದಾರೆ. ಅದು ಒಂದು ಕಡೆ ಸಮಾಧಾನ ಇದ್ರೂ ಕೂಡ ಆ, ಸುಮಾರು ಜನ ಪ್ರಾಣ ಕಳ್ಕೊಂಡಿದ್ದು ನಮ್ಮೆಲ್ಲರಿಗೂ ಆಗಿರುವಂತ
ಸರ್ ಮೃತರ ಕುಟುಂಬಸ್ಥರಿಗೆ ಪರಿಹಾರ ಕೊಡೋ ಸಾಧ್ಯತೆ ಇದೆ ಸರ್.
ಸರ್.